ಚಿಂತಾಮಣಿಯಲ್ಲಿ ಅಂಬೇಡ್ಕರ್ ಭವನ ಭಾಳ ಹಿಂದಿನಿಂದ ಹೃದಯ ಭಾಗದಲ್ಲಿ ಮಾಡಬೇಕು ಅಂತಕ್ಕಂಥದ್ದಕ್ಕೆ ನಾನೇ ಅದಕ್ಕೆ ಹೆಚ್ಚು ಅದಕ್ಕೆ ಇದು ಮಾಡಿದೆ. ನಾವು ಜಾಗನೂ ನಾನೇ ನಿಗದಿ ಮಾಡಿದ್ದು ಊರ ಮಧ್ಯದಲ್ಲಿ. ನಾನು ಮುನ್ಸಿಪಾಲ್ಟಿಯಲ್ಲಿ ಅದನ್ನು ಮಾಡಿಸೋಣ ಅಂತ ನಾನು ಯೋಜನೆ ಮಾಡಿಸಿದೆ. 1300 ಜನ ಕೂರುವಂಥದ್ದು ಭಾಳ ಸುಸಜ್ಜಿತವಾಗಿ. ಕಾರಣ ಇಷ್ಟೇ, ಸೋಷಿಯಲ್ ವೆಲ್ಫೇರಲ್ಲಿ ಅಂಬೇಡ್ಕರ್ ಭವನಕ್ಕೆ ಆ ಸಂದರ್ಭದಲ್ಲಿ 2005-6ರಲ್ಲಿ ಬರೀ 5 ಲಕ್ಷ ಇತ್ತು ತಾಲೂಕು ಮಟ್ಟದಲ್ಲಿ. ನಂತರ 25 ಲಕ್ಷ ಆಯಿತು, ನಂತರ 50 ಆಯಿತು, ಆಮೇಲೆ 1 ಕೋಟಿ ಆಯಿತು, ಈಗ 2 ಕೋಟಿ ಒಂದು ತಾಲೂಕು ಮಟ್ಟಕ್ಕೆ. ನಾನು 2013ರಲ್ಲಿ ನಾನು ಆ 2012ರಲ್ಲಿ ವಿನ್ಯಾಸ ಮಾಡಿಸಿ ಅಂಬೇಡ್ಕರ್ ಕಲಾಭವನ ಅಂಥೇಳಿ ಮುನ್ಸಿಪಾಲ್ಟಿಯಿಂದ ಮಾಡಿಸೋಣ, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ ಅಷ್ಟು ದುಡ್ಡು ಕೊಡಲ್ಲ, ಸುಮಾರು 8-9 ಕೋಟಿಗೆ ನಾನು ಪ್ಲ್ಯಾನ್ ಮಾಡಿಸಿದ್ದೆ. ಆದರೆ ಅಲ್ಲಿ ನಮ್ಮ ಸ್ನೇಹಿತರೆಲ್ಲ ಕೆಲವರು ಅದನ್ನು ತಪ್ಪಾಗಿ ಇದು ಮಾಡಿಕೊಂಡು ನನ್ನ ವಿರುದ್ಧವಾಗಿ ಬೇರೆ ಬೇರೆ ರೀತಿಯಲ್ಲಿ ಮಾತಾಡಿದ್ರು. ಆಯಿತು, ನಾವು ಚುನಾವಣೆಯಲ್ಲಿ ನಾವು ಸೋತಿದ್ವಿ. ನಂತರ ಬಂದಂಥವರು ಅದೇ ಜಾಗದಲ್ಲಿ ಅಂಬೇಡ್ಕರ್ ಭವನ ಆ ಜಾಗವನ್ನು ಸೋಷಿಯಲ್ ವೆಲ್ಫೇರ್ ಕೊಟ್ಟು 2 ಕೋಟಿ ಇದ್ದಿದ್ದ ಜೊತೆಗೆ ಅದನ್ನು 2-3 ಕೋಟಿಗೆ ಪ್ಲ್ಯಾನ್ ಮಾಡಿಬಿಟ್ಟು ಅದನ್ನು ಕಟ್ಟಿರುವಂಥದ್ದು. ಅದು ಇನ್ನೂ ಪೂರ್ಣ ಆಗಿತ್ತು ಸ್ವಲ್ಪ. ಅದು ಯಾವ ರೀತಿ ಇದೆ ಅನ್ನೋದನ್ನು ನೀವೆಲ್ಲ ನೋಡ್ಬೋದು, ಈಗಲೂ ಇದೆ. ನಾನು 10 ವರ್ಷಗಳ ನಂತರ, 10 ವರ್ಷ ಆದರೂ ಪೂರ್ಣ ಆಗಲಿಲ್ಲ ಅದು. ನಾನು ಕನಸೇನಿತ್ತು ಆ ಕನಸು ಈಡೇರಿಸ್ತಕ್ಕಂಥದ್ದು. ಯಾಕಂದರೆ ನಾನು ಏನಾದರೂ ಒಂದಕ್ಕೆ ಯೋಚನೆ ಮಾಡಿದ್ರೆ ನಾನು ಅದನ್ನು ಮಾಡೋವರೆಗೂ ಬಿಡಲ್ಲ. ಅದನ್ನು ಮಾಡಬೇಕು ಅಂಥೇಳಿ ನಾನು ಸುಮಾರು ಮಂತ್ರಿ ಆದಾಗಿಂದ ಸತತವಾಗಿ ಅದಕ್ಕೆ ಮರುವಿನ್ಯಾಸ ಮಾಡಿಸಿದೆ. ಇರುವಂಥದ್ದನ್ನು ಯಾಕಂದರೆ ಪೂರ್ತಿ ತಳ್ಳೋಕ್ಕಾಗಲ್ಲ, ಇರುವಂಥದ್ದಲ್ಲೇ ಮಾರ್ಪಾಡು ಮಾಡಬೇಕು. ಅದನ್ನು ಮಾಡುವಂಥದ್ದಕ್ಕೆ ಮಾಡಿ ನಾನು 9 ಕೋಟಿ ಹೆಚ್ಚುವರಿ ಅನುದಾನ, ಇಡೀ ರಾಜ್ಯದಲ್ಲಿ ಯಾರಿಗೂ ಆ ಥರ ಹೆಚ್ಚುವರಿ ಅನುದಾನ ಕೊಟ್ಟಿಲ್ಲ. ನಾನು ಅದನ್ನು ತಗೊಂಡು ಬಂದು ಇನ್ನೂ ಅದಕ್ಕಿಂತ 3 ಕೋಟಿ ಬೇಕು ಹೆಚ್ಚುವರಿ. ಇತ್ತೀಚೆಗೆ ನಾನು ನಮ್ಮ ಎಲ್ಲ ದಲಿತ ಮುಖಂಡರನ್ನ ಕರೆಸಿ ಏನು ನಾನು ಹಿಂದೆ ವಿನ್ಯಾಸ ಮಾಡಿಸಿದ್ದೆ ಎಲ್ಲ ದಾಖಲೆ ಸಮೇತ ಅವ್ರಿಗೆ ತೋರಿಸಿ ಈಗ ಕೆಲಸ ಕೂಡ ಭಾರತದಿಂದ ಸಾಗ್ತಾ ಇದೆ. ಅಲ್ಲಿ ಅಂಬೇಡ್ಕರ್ ಅವರ ಪುತ್ಲಿ ಇಡುವಂಥದ್ರ ಬಗ್ಗೆ ಕೂಡ ಚರ್ಚೆ ಆಗಿತ್ತು. ಇಲ್ಲಿ ಈ ಪ್ರಾಥಮಿಕ ಶಾಲೆ ವಿಚಾರದಲ್ಲಿ ಬಂದಾಗ ಇಲ್ಲಿ ಒಬ್ಬರು NGO ಅವರು ನಾವು ಅಭಿವೃದ್ಧಿ ಮಾಡ್ತೀವಿ, ಶಾಲೆ ಕ್ಲಾಸ್ ರೂಮ್ ಎಲ್ಲ ಮಾಡ್ತೀವಿ ಅಂತೇಳಿ ಸುಮಾರು 2-2.5 ವರ್ಷಗಳ ಹಿಂದೆ ಅವರು ಒಂದು MOU ಮಾಡಿಕೊಡ್ತಾರೆ. ಆ ಸಂದರ್ಭದಲ್ಲಿ ಅವರು ಕ್ಲಾಸ್ ರೂಮ್ ರಿಪೇರಿ ಜೊತೆಗೆ ಅಲ್ಲಿ ಅಂಬೇಡ್ಕರ್ ಪುತ್ಲಿ ಇಡ್ತೀವಿ ಅಂತಕ್ಕಂಥದ್ದೇನೋ ಅವ್ರು ಮಾಡ್ಕೊಂಡಿದ್ದಾರೆ. ಅದಕ್ಕೆ ಅವರು ಹೆಡ್ ಮಾಸ್ಟರ್ ಅಪ್ರೂವಲ್ ಕೊಟ್ಟಿದ್ದಾರೆ, DDP ಆಗ್ಬೋದು, ಇನ್ನು ಈ ಸರ್ಕಾರದಲ್ಲಿ ಯಾರ್ದು ಅನುಮತಿ ಇಲ್ಲ. ಇದು ನಾವ್ಯಾರು ಒಂದು ವರ್ಷದಿಂದ ನಾನು ಮಂತ್ರಿ ಆದಮೇಲೆ ನಾನು ಅದು ಏನು ಮಾಡಿದ್ರಿ ಏನು ಅಂತ ನಾನು ಕೇಳೋಕ್ಕೂ ಹೋಗಲಿಲ್ಲ. ಇತ್ತೀಚೆಗೆ ಒಂದು 3-4 ತಿಂಗಳಿಂದ ನನ್ನ ಹತ್ರ ಬಂದು ಈ ರೀತಿ ಕ್ಲಾಸ್ ರೂಮ್ ಎಲ್ಲ ಮಾಡಿದ್ದೀವಿ, ಅಂಬೇಡ್ಕರ್ ಪುತ್ಲಿ ಇಡಬೇಕು, ಪವನ್ ಕಲ್ಯಾಣ್ನ ಕರಿಬೇಕು. ಯಾರು ಪವನ್ ಕಲ್ಯಾಣ್? ಯಾವ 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 ಸ್ಟೇಟ್ ಅವರು?
ತೆಲುಗು, ಆಂಧ್ರ.
ನಾನು ಹೇಳಿದೆ ಪವನ್ ಕಲ್ಯಾಣ್ ಅವ್ರಿಗೂ ಏನು ಸಂಬಂಧ ಕರ್ನಾಟಕಕ್ಕೆ? ಕೇಂದ್ರ ಮಂತ್ರಿ ಆದರೆ ಕರಿಬೋದು, ಅವರು ಆ ಒಂದು ರಾಜ್ಯದ ಉಪಮುಖ್ಯಮಂತ್ರಿ, ನೀವು ಕರೆಯೋದಾದರೆ ಖಾಸಗಿ ಕಾರ್ಯಕ್ರಮ ಕರ್ಕೊಂಡು ಮಾಡ್ಕೊಳ್ಳಿ, ಸ್ಟೇಡಿಯಮಲ್ಲಿ ಕರಿಬೇಕು ಮಾಡಬೇಕು ಅಂತ. ಅಂಬೇಡ್ಕರ್ ಪುತ್ಲಿ ಇಡಬೇಕು ಅಂತ ನಾನು ಹೇಳಿದೆ. ಈ ಥರ ಅಂಬೇಡ್ಕರ್ ಪುತ್ಲಿ ಪಕ್ಕದಲ್ಲೇ ರೋಡ್ ಈ ಕಡೆಗೆ ಗಾಂಧಿ ಇದು ನಮ್ಮ ಅಂಬೇಡ್ಕರ್ ಭವನ ಮಾಡ್ತಾ ಇದ್ದೀವಿ, ಅಲ್ಲಿ ಇಡ್ತಾ ಇದ್ದೀವಿ. ಈಗ ನೀವು ಇಡಬೇಕಾದ್ರೆ ಇವತ್ತು ನಾವು ಅಲ್ಲಿ ಅನುಮತಿ ತೊಗೊಂಡೇ ಇಡಬೇಕು. ಸರ್ಕಾರದಲ್ಲಿ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಆರ್ಡರ್ಸ್ ಇವೆಲ್ಲ ಭಾಳಷ್ಟು ಆಗಿರೋದ್ರಿಂದ ಗೊಂದಲ ಆಗಿದೆ. ಅದಕ್ಕೆ ನಾವು ಪರ್ಮಿಷನ್ ತೊಗೊಂಡು ಇಡಬೇಕು. ನೀವು ಆ ಥರ ಇಡಬೇಕು, ಇಡೋಕೆ ಬಂದರೆ ಹಂಗೆ ಇಡೋಕೆ ಬರಲ್ಲ, ಪರ್ಮಿಷನ್ ತೊಗೊಂಡು ಇಡಬೇಕು ಅಂತ ಹೇಳಿದೆ. ಅವರು ಬೇರೆ ಬೇರೆ ರೀತಿಯಲ್ಲಿ ಹೋಗಿ ಮಹಾದೇವಪ್ಪ ಅವ್ರ ಹತ್ರ ಹೋದರು, ಎಲ್ಲರ ಹತ್ರ ಹೋದ್ರು. ಮಹಾದೇವಪ್ಪ ಅವರು ನನಗೆ ಕೇಳಿದ್ರು, ನಾನು ಇರ್ತಕ್ಕಂಥ ವಿಚಾರ ಹೇಳಿದೆ ಅವ್ರಿಗೆ, ಈ ಥರ ಇದೆ ಸರ್ ಆಯಿತು ಅಂತ. ಅವರು ಸುಮ್ಮನೆ ಆದರು, ನಮ್ಮ ಸಮಾಜ ಕಲ್ಯಾಣ ಸಚಿವರು. ನಂತರ ಏಕಾಏಕಿ ಅವರು ಯಾರೋ ಒಬ್ಬರು ಆನೇಕಲ್ ಅವ್ರನ್ನ ಕರ್ಕೊಂಬಂದು ರಾತ್ರೋರಾತ್ರಿ ಮಧ್ಯರಾತ್ರಿಯಲ್ಲಿ ತಂದು ಒಂದು ಪುತ್ಲಿ ಇಟ್ಟಿದ್ರು. ನನಗೆ ನಿನ್ನೆ ಮೊನ್ನೆವರೆಗೂ ಗೊತ್ತಿರಲಿಲ್ಲ ಅದು ಫೈಬರ್ದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ದು ಪುತ್ಲಿ ಅಂತೇಳಿ ಚಿಕ್ಕದಾಗೇನೋ ಮಾಡಿ ಇವರು ಇಟ್ಬಿಟ್ಟಿದ್ದಾರೆ. ಇಟ್ಟಾಗ ಅಲ್ಲಿ ಜಿಲ್ಲಾಡಳಿತ ಏನು ಮಾಡ್ತಾ ಅನುಮತಿ ಇಲ್ದಿರ ಇದೆ ಅಂತೇಳಿ ಅವರು ಅದಕ್ಕೆ ಬಟ್ಟೆ ಸುತ್ತಿದ್ದಾರೆ. ಬಟ್ಟೆ ಸುತ್ತಬಿಟ್ಟು, ಯಾಕಂದರೆ ಅನುಮತಿ ಬೇಕು ಅಂತೇಳಿ ಕಾನೂನು ಬಾಹಿರವಾಗಿ ಇಟ್ಟಿದ್ದಾರೆ ಅಂತ ಸುತ್ತಿದ್ದಾರೆ. ಸೊ ಇದು ಈ ರೀತಿ ಇದ್ದಂಥ ಸಂದರ್ಭದಲ್ಲಿ ಇದು ಹಿಂದ್ಗಡೆ ರಾಜಕೀಯ ಪಿತೂರಿ ಇತ್ತು. ರಾಜಕೀಯ ಪಿತೂರಿ ಇಟ್ಕೊಂಡು ಇದು ಅಂಬೇಡ್ಕರ್ ಭವನ ನಾನು ಫೆಬ್ರವರಿಯಲ್ಲಿ ಇದನ್ನು 9 ಕೋಟಿ ಮಂಜೂರು ಮಾಡಿಸಿದೆ. ಆವಾಗ ಈ ವಿಷಯ ಇರಲಿಲ್ಲ, ಈ ವಿಷಯ ಯಾವುದು ಇರಲಿಲ್ಲ. ನಂತರ ಬರ್ತಾ ಬರ್ತಾ ಏನಾಯಿತು, ಈ 9 ಕೋಟಿ ಕೊಟ್ಟು ಇದೆಲ್ಲ ಜೋರಾಗಿ ಚೆನ್ನಾಗಿ ಮಾಡಿಸ್ತಾರೆ ಅಂಥೇಳಿ ಬಹುಶಃ ಅದು ಏನಾಯಿತು ಗೊತ್ತಿಲ್ಲ, ಅವರು ಇಡೀ ಈ ರೀತಿ ಒಂದು ಸಮಸ್ಯೆ ಸೃಷ್ಟಿ ಮಾಡಬೇಕು ಅಂತೇಳಿ ಉದ್ದೇಶಪೂರ್ವಕವಾಗಿ ಈ ರೀತಿ ಗೊಂದಲ ಸೃಷ್ಟಿ ಮಾಡಿ ಈಗ ಒಂದು ವಾರದಿಂದ ಅವರು ನಾನಾ ರೀತಿಯಾಗಿ ನನ್ನ ವಿರುದ್ಧ ಬೇರೆ ಬೇರೆ ರೀತಿಯಲ್ಲಿ ಹೇಳಿಕೆಗಳನ್ನು ಕೊಡುವಂಥ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದರು. ನಿನ್ನೆ ನಮ್ಮ ಯಾವಾಗ ಅವರು ಸ್ಥಳೀಯವಾಗಿ ಅಲ್ಲಿ ಇರ್ತಕ್ಕಂಥ ಮಾಜಿ ಶಾಸಕರು ಬಹಿರಂಗವಾಗಿ ಇದ್ರ ಬಗ್ಗೆ ಬಂದರು, ಅವ್ರ ನಿಜವಾದ ಬಣ್ಣ ಯಾರು ಅವ್ರ ಹಿಂದೆ ಇದ್ದರು, ಯಾರು ಇವ್ರಿಗೆ ಪ್ರೋತ್ಸಾಹ ಕೊಡ್ತಾ ಇದ್ರು ಅನ್ನೋದು ಬಹಿರಂಗ ಆಯಿತು. ನಮ್ಮ ಪಕ್ಷದಲ್ಲಿರ್ತಕ್ಕಂಥ ನಮ್ಮ ಮುಖಂಡರು, ದಲಿತ ಮುಖಂಡರು ಎಲ್ಲರೂ ಅವರು ಎಲ್ಲ ಒಟ್ಟಿಗೆ ಸೇರಿ ನಿನ್ನೆ ಒಂದು ಮೆಮೊರಾಂಡಮ್ ಕೊಟ್ಟು ನಾಳೆ ದೊಡ್ಡ ಪ್ರತಿಭಟನೆಯನ್ನು ಹಮ್ಮಿಕೋಬೇಕು ಅಂತ ಅವ್ರಿಗೆ ಸೂಚನೆ ಕೊಟ್ಟಿದ್ರು.